Good morning childrens.
Good morning.
ನಿನ್ನೆ ಕೂಡ ಕಣ್ಣು ಕಟ್ಬಿಟ್ಟು ಒಂದು ಚಟುವಟಿಕೆ ಮಾಡಿದ್ವಲ್ವಾ? ಇವತ್ತು ಅದೇ ರೀತಿ ಇನ್ನೊಂದು ಚಟುವಟಿಕೆ ಮಾಡೋಣ. ನಿನ್ನೆ ಟಚ್, ಸ್ಪರ್ಶ ಅನ್ನೋ ವಿಷಯಕ್ಕೆ ಸಂಬಂಧಿಸಿದಂಗೆ ಮಾಡಿದ್ವಿ. ಆದರೆ ಇವತ್ತು ವಾಸನೆ ಅಂತಕ್ಕಂಥದ್ದು, ಸ್ಮೆಲ್ ಅಂತಕ್ಕಂಥ ವಿಷಯದ ಬಗ್ಗೆ ಒಂದು ಚಟುವಟಿಕೆ ಮಾಡೋಣ. ನೋಡಿ, ಇಲ್ಲಿ ಕೆಲವೊಂದು ವಾಸನೆ ಇರ್ತಕ್ಕಂಥ ವಸ್ತುಗಳನ್ನು ನಿಮಗೆ ಸ್ಮೆಲ್ ಮಾಡೋದಕ್ಕೆ ಹೇಳ್ತೀನಿ. ಆ ಸ್ಮೆಲ್ ಮಾಡಿಬಿಟ್ಟು ಆ ವಸ್ತುಗಳ ಹೆಸರು ಅಥವಾ ವಾಸನೆ ಯಾವ ರೀತಿ ಇದೆ ಅನ್ನೋದನ್ನ ಹೇಳ್ಬೇಕು, ಓಕೆನಾ? ಈಗ ಬಾಲಾಜಿ, ಕೈ ಮುಂದೆ ಚಾಚು. ಇದು ವಾಸನೆ ನೋಡ್ಬಿಟ್ಟು ಹೇಳ್ಬೇಕು ನೀನು ಏನದು ಅಂತ.
Body lotion.
Body lotion, very good. Next Shreya, ಈಗ ನೀನ್ ಕೈ ಚಾಚು ಮುಂದೆ. ಇದು ಏನ್ ಸ್ಮೆಲ್ ಇದೆ ಅಂತ ಹೇಳ್ಬಿಟ್ಟು ನೋಡಿ ಹೇಳು.
ಘಮ ಘಮ
ಅಂತ ಇದೆ, ಏನದು?
ಮುಖಕ್ಕೆ ಹಚ್ಕೊಳ್ಳೋದು ಫೇರ್.
ಮುಖಕ್ಕೆ ಹಚ್ಕೊಳ್ಳೋ Fair and Lovely, very good. Next Afreen, ಕೈ ಮುಂದೆ ಚಾಚು. ಅದು ಕೈ ಸವರ್ಕೋ ಶ್ರೇಯಾ, ಕೈ ಸವರ್ಕೋ ಅದನ್ನ.
ಇದನ್ನೇ.
ಅಫ್ರೀನ್, ಏನದು ಸ್ಮೆಲ್ ನೋಡಿ ಹೇಳು.
Powder.
Very good, powder. ಅದು ಮುಖಕ್ಕೆ ಹಚ್ಕೊಳ್ಳೋ ಪೌಡ್ರು. ಹಚ್ಕೊ ಮುಖಕ್ಕೆ, ಕೈ ಹಿಂಗೆ ಒರೆಸ್ಕೊಂಡು, ಕೈ ಹಿಂಗೆ ಅನ್ಕೊಂಡು ಒರೆಸ್ಕೊ. ರೋಷನ್, ಈಗ ನಿನಗೊಂದು ಸ್ಮೆಲ್ಲನ್ನು ಸ್ಮೆಲ್ ಹೇಳ್ತೀನಿ ನೋಡೀಗ. ಇಡು, ಸ್ಮೆಲ್ ಕೊಡು. ಹೇಳಪ್ಪ, ಯಾವ್ದಪ್ಪ ಅದು?
ಮೈಸೂರು ಸೋಪು.
ವಾ, ಮೈಗೆ ಹಚ್ಕೊಳ್ಳೋಂಥ ಸೋಪ್ ಅದು, ಹೌದಾ? ಮುಂದಕ್ಕೆ ಚಾಚು ಕೈ ನಗಿನ. ಈಗ ನೋಡ್ಬಿಟ್ಟು ಹೇಳು, ಸ್ಮೆಲ್ ನೋಡ್ಬಿಟ್ಟು ಏನದು? ಕೈ ಹಿಂಗೆ ಸವರ್ಕೊ. ಈಗ ಸ್ಮೆಲ್ ನೋಡಿ ಹೇಳು. ಸ್ಮೆಲ್ ಮಾಡು, ವಾಸನೆ ನೋಡು, ವಾಸನೆ ನೋಡು, ಏನದು?
ಪೌಡರ್.
Very good, powder. ಈಗ ಶಹಾನ್, ಸ್ವಲ್ಪ ಕತ್ತೆತ್ತಪ್ಪ ಶಹಾನ್. ಶಹಾನ್, ಸ್ಮೆಲ್ ನೋಡು, ಏನಪ್ಪ ಅದು ಶಹಾನ್? ಜೋರಾಗಿ ಹೇಳು.
ಮೆಂತ.
ಓ, ಮೆಂತೋ ಪ್ಲಸ್. ತಲೆನೋವು ಬಂದಾಗ ಹಚ್ಕೊಳ್ತಾರಲ್ವಾ, ಅದು ಮೆಂತೋ. ಈಗ ಇವೇನಂದ್ರೆ ಕೆಲವೊಂದು ಸುವಾಸನೆ ಇರ್ತಕ್ಕಂತಹ ವಸ್ತುಗಳ ಬಗ್ಗೆ ನಿಮಗೆ ತೋರಿಸಿದೆ, ಸ್ಮೆಲ್ ನೋಡಿಸ್ತೀವಿ. ಈಗ ಹೂಗಳು ಸ್ಮೆಲ್ ನೋಡ್ಬಿಟ್ಟು ಹೂಗಳ ಹೆಸರು ಮತ್ತೆ ಅವ್ರು ಯಾವ ರೀತಿ ಸ್ಮೆಲ್ ಬರ್ತವೆ ಅನ್ನೋದನ್ನ ಹೇಳ್ಬೇಕು, ಓಕೆನಾ? ಈಗ ಬಾಲಾಜಿ, ಕೈ ಮುಂದೆ ಚಾಚು. ವಾಸನೆ ನೋಡಿ ಹೇಳ್ಬೇಕು. ವಾಸನೆ ನೋಡಿ. ಬಾಲಾಜಿ. ಹ್ಞೂ, ಕೊಡು ಬಾಲಾಜಿ ಕೈಲಿ. ಈಗ ಹೇಳಪ್ಪ ಸ್ಮೆಲ್ಲು.
ಶಾಂತ ಹೂವು. ಘಮ ಘಮ ಅಂತ.
Very good. Next Hrithik Roshan, ಕೈ ಚಾಚಿದ್ಯಾ? ಇದು ಯಾವ ಹೂವು ಹೇಳು?
ಚೆಂಡು ಹೂವ.
ವಾಸನೆ ಯಾವ ಥರ ಇದೆ?
ಘಮ ಘಮ ಅಂತೈತಿ.
ಸರಿ, ನೆಕ್ಸ್ಟ್. ಶ್ರೇಯಾ, ಕೈ ಚಾಚು ಮುಂದೆ. ಈ ಹೂವಿನ ವಾಸನೆ ನೋಡಿ ಹೇಳು.
ಶತು.
ಹೇಳು, ವಾಸನೆ ನೋಡಿ ಹೇಳು, ಏನು ವಾಸನೆ ಅದು?
ಮಲ್ಲಿಗೆ ಹೂವು.
ಹೇಳು ಜೋರಾಗೆ.
ಮಲ್ಲಿಗೆ ಹೂವು.
ಹಾ, ವಾಸನೆ ಯಾವ ಥರ ಇದೆ?
ಘಮ ಘಮ.
ಹಾ, ವೆರಿ ಗುಡ್. ಹಾ, ಹೃತಿಕ್ ರೋಷನ್ ನೋಡು, ಇದು ಹೂ ಸ್ಮೆಲ್ ನೋಡು. ಯಾವ ಹೂ ಅದು?
ಹೂವ.
ಜೋರಾಗಿ ಹೇಳು.
ಕೊಂಜ ಕೊಂಡ್ರಾಜ ಹೂವ.
ಹಾ, ಸುಗಂಧರಾಜ್ ಹೂವು. ವಾಸನೆ ಯಾವ ಥರ ಇದೆ?
ಘಮ ಘಮ.
ಹಾ, ಈಗ ಇಷ್ಟು ಇಷ್ಟು ಈಗ ಹೂವಿಂದಾಯ್ತು. ಈಗ ನೆಕ್ಸ್ಟ್ ಕೆಲವೊಂದು ತರಕಾರಿಗಳು, ಸೊಪ್ಪುಗಳು ವಾಸನೆ ತೋರಿಸ್ತೀನಿ, ಅವ್ನು ನೋಡ್ಬಿಟ್ಟು ಹೇಳ್ಬೇಕು, ಸರಿನಾ? ಹಾ, ನೆಕ್ಸ್ಟ್ ನೋಡಿ ಈಗ. ಶ್ರೇಯ, ಕೈ ಚಾಚು. ಹಾ, ಈಗ ಸ್ಮೆಲ್ ನೋಡು.
ಸೊಪ್ಪು.
ಏನ್ ಸೊಪ್ಪದು?
ಕೊತ್ತಂಬರಿ ಸೊಪ್ಪು.
ಹ್ಞೂ, ವೆರಿ ಗುಡ್. ವಾಸನೆ ಹೆಂಗಿದೆ?
ಘಮ ಘಮ.
ಹಾ, ವೆರಿ ಗುಡ್. ಅಫ್ರೀನ್, ಕೈ ಚಾಚು. ಈಗ ಇದು ಸ್ಮೆಲ್ ನೋಡಿ ಹೇಳು.
ತುಳಸಿ ಎಲೆ.
ವೆರಿ ಗುಡ್. ಬಾಲಾಜಿ, ಕೈ ಚಾಚು.
ಮುಳ್ಗಾಯಿ.
ಕೈ ಚಾಚು. ಹಾ, ವಾಸನೆ ನೋಡು.
ಕೆಟ್ಟೋಗೈತೆ.
ಏನದು?
ಟೊಮೆಟೊ ಕೆಟ್ಟೋಗೈತೆ.
ಯಾವ ತರ ವಾಸನೆ ಬರ್ತಾ ಇದೆ?
ಕೆಟ್ಟ ಅಷ್ಟೇ ಬರ್ತೈತೆ.
ಹಾ, ಅಂದ್ರೆ ಅದು ಕೊಳ್ತೋಗಿರೋದ್ರಿಂದ ಕೆಟ್ಟ ವಾಸನೆ ಬರ್ತಾ ಇದೆ ಅಲ್ವಾ? ಹಾ, ನೆಕ್ಸ್ಟ್ ಶ್ರೇಯ, ಕೈ ಚಾಚು ಮುಂದೆ. ವಾಸನೆ ನೋಡು. ಏನದು?
ಇದು.
ಏನ್ ವಾಸನೆ ಅದು?
ಆಲೂಗೆಡ್ಡೆ.
ಯಾವ ತರ ಬರ್ತಾ ಇದೆ ವಾಸನೆ?
ಘಮ ಘಮ.
ಹೃತಿಕ್ ರೋಷನ್, ಕೊಡು. ಹೇಳಪ್ಪ ಅದು ವಾಸನೆ.
ಬದನೆಕಾಯಿ ಕೆಟ್ಟೋಗಿತ್ತು, ವಾಸನೆ ಬರ್ತೈತೆ.
ಯಾವ ತರ ವಾಸನೆ ಬರ್ತಾ ಇದೆ?
ಕೆಟ್ಟ ವಾಸನೆ ಬರ್ತೈತೆ.
ಹಾ, ಸರಿ, ಕೊಡಪ್ಪ, ವಾಪಸ್ ಕೊಡು. ಅಫ್ರೀನ್, ಈಗ ಸ್ಮೆಲ್ ನೋಡ್ಬಿಟ್ಟು ಹೇಳೋದು ಏನಂತ?
ಕಾಫಿ ಪುಡಿ.
ವೆರಿ ಗುಡ್ ಮಕ್ಕಳ. ಈಗ ಹಾಗಾದ್ರೆ ಒಳ್ಳೊಳ್ಳೆ ಘಮ ಘಮ ವಾಸನೆ ಮತ್ತೆ ಕೊಳ್ತೋಗಿರೋ ವಾಸನೆ ಬಗ್ಗೆ ನಿಮ್ಗೆಲ್ಲ ಗೊತ್ತಾಯ್ತು ಅಲ್ವಾ? ಹಾ, ಎಲ್ಲ ಕ್ಲಾಪ್ಸ್ ಹಾಕ್ರಿ.